ಮೊಳೆವ ಸಸಿಯೊಳು ನಾನು, ತೊಳಗುವಿನನೊಳು ನಾನು, ಬೆಳೆವ ಶಿಶುವೊಳು ನಾನು, ಕೆಳೆನೋಟ ನಾನು, ಕಳಕಳಿಸುವೆಲ್ಲಮುಂ ನಾನೆಂದು ಭಾವಿಸುತೆ ಒಳಗೂಡು ವಿಶ್ವದಲಿ ಮಂಕುತಿಮ್ಮ.
ಈ ಪ್ರಪಂಚದಲ್ಲಿ ನಾನು ಅಂತ ಅನ್ನೋದೇನಿದೆ ಅದು ನಶ್ವರ, ಟೆಂಪರರಿ. ಈ ನನ್ನ ಸುತ್ತಲೂ ಇರುವಂತಹ ಪ್ರಪಂಚ ಅದು ಕಣ್ಣಿಗೆ ಎಷ್ಟು ಸುಂದರವಾಗಿ ಕಾಣಿಸುತ್ತೆ, ಗಿಡ ಮರಗಳು, ಬೆಟ್ಟ ಗುಡ್ಡಗಳು ಎಲ್ಲದೂ ಇದೆ, ಎಷ್ಟು ಸುಂದರವಾಗಿ ಕಾಣಿಸುತ್ತೆ. ಆದರೂ ಕೂಡ ಸ್ವಲ್ಪ ದೀರ್ಘಕಾಲವಾಗಿದ್ದರೂ ಕೂಡ ಅದು ಕೂಡ ಅನಿತ್ಯವೇ. ಈ ಎರಡೂ ಅನಿತ್ಯಗಳ ಹಿಂದೆ ಇರುವಂತಹ ಶಕ್ತಿ ಅದು ಯಾವುದು? ಅದು ಶಾಶ್ವತವಾದ ಶಕ್ತಿ. ಆ ಪರಮ ಸತ್ವವನ್ನು, ಪರಮ ತತ್ವವನ್ನು, ಆ ಅನಂತವಾದ ತತ್ವವನ್ನು ಅರ್ಥ ಮಾಡಿಕೊಂಡಾಗ ಮಾತ್ರನೇ ನಮ್ಮ ಜೀವನ ಸಾರ್ಥಕತೆಯನ್ನು ಹೊಂದುತ್ತೆ ಅಂತ ಹೇಳ್ತಾ ಇದ್ದಾರೆ ಗುಂಡಪ್ಪನವರು. ಈ ಎರಡರ ಒಂದು ಅನಿತ್ಯತೆಯನ್ನು ಕ ಕಂಡುಕೊಂಡು ಆ ಶಾಶ್ವತವಾದ ಪರಮತತ್ವವನ್ನು ಕಂಡುಕೊಳ್ಳೋದಿದೆಯಲ್ಲ, ಅದೇ ಒಂದು ಜಾಣತನದ ನಾಟಕ ಅಂತ ಹೇಳ್ತಾ ಇದ್ದಾರೆ. ಹಾಗಂದ ತಕ್ಷಣ ನಾವು ಇವಾಗ ಎಲ್ಲಾವುದು ನಶ್ವರ ಅಂತ ಎಲ್ಲ ಕೈ ಚೆಲ್ಲಿ ಕೂತ್ಕೊಂಡ್ಬಿಡ್ಬಾರ್ದು. ನಮ್ಮ ಕರ್ಮಗಳೇನಿದೆ ಅದನ್ನು ನಾವು ನಿಷ್ಠೆಯಿಂದ ಪಾಲನೆ ಮಾಡ್ತಾ ಹೋಗಬೇಕು. ಈ ಒಂದು ಪ್ರಪಂಚಕ್ಕೆ ಬಂದ ಮೇಲೆ ನಮ್ಮ ಕರ್ಮಗಳ ಪಾಲನೆಯೇ ಒಂದು ನಮ್ಮ ಧರ್ಮ ಅಂಥೇಳಿ ಯಾಜ್ಞವಲ್ಕ್ಯರು ಹೇಳ್ತಾರೆ. ಅದನ್ನೇ ಗುಂಡಪ್ಪನವರು ಈ ಕಗ್ಗದಲ್ಲಿ ಇವತ್ತು ಹೇಳಿದ್ದಾರೆ. ಎಷ್ಟು ಸೊಗಸಾಗಿದೆ ಅಲ್ವಾ?